ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಡ್ರೈ ಜಾಮೂನ್ ಮಾಡುವಂತಹ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಈ ಡ್ರೈ ಜಾಮೂನ್ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ನಾವು ಯಾವಾಗಲೂ ಮಾಡೋಂಥ ಗುಲಾಬ್ ಜಾಮೂನ್ಗಿಂತ ಸ್ವಲ್ಪ ಗಟ್ಟಿ ಇರುತ್ತೆ. ಮತ್ತು ಇದನ್ನು ಹಾಗೇ ಪಾಕದಿಂದ ತೆಗೆದಿಟ್ಟು ಕೂಡ ಉಪಯೋಗಿಸ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಮತ್ತು ರೆಡಿ ಮಿಕ್ಸಿಂದ ಮಾಡೋ ಅಂಥದ್ದೆಲ್ಲ, ಮನೆಯಲ್ಲೇನಾದರೂ ಹುಟ್ಟಿದ ಹಬ್ಬ ಈ ಥರ ಫಂಕ್ಷನ್ಗಳಲ್ಲೂ ಸಹ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಇದು. ಇದನ್ನು ಮಾಡೋಕ್ಕೆ ಬೇಕಾಗಿರೋಂತಹ ಪದಾರ್ಥಗಳು: ಹಾಲಿನ ಪುಡಿ ತೊಗೊಂಡಿದ್ದೀನಿ, 1.5 ಕಪ್ ತೊಗೊಂಡಿದ್ದೀನಿ ಹಾಲಿನ ಪುಡಿ. ಹಾಗೆ ಸಕ್ಕರೆ 2.5 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟು ಅರ್ಧ ಕಪ್ಪು, ಚಿರೋಟಿ ರವೆ 1 ಟೇಬಲ್ ಸ್ಪೂನು, ಏಲಕ್ಕಿ ಪುಡಿ ಒಂದೆರಡು ಚಿಟಿಕೆ, ಕೇಸರಿ ದಳಗಳು 1 ಚಿಟಿಕೆ, ಬೇಕಿಂಗ್ ಪೌಡರು 1/4 ಟೀ ಸ್ಪೂನಲ್ಲಿ ಅರ್ಧ. ಇದ್ರ ಬದಲು ಅಷ್ಟೇ ಪ್ರಮಾಣದ ಅಡುಗೆ ಸೋಡಾ ಮತ್ತು 1 ಟೀ ಸ್ಪೂನ್ ಮೊಸರು ಉಪಯೋಗಿಸ್ಕೊಳ್ಬೋದು. ಈ ಒಣ ಕೊಬ್ಬರಿ ಪುಡಿ ಒಂದು ಸ್ವಲ್ಪ, ಮತ್ತು ಸಕ್ಕರೆ ಪುಡಿ ಒಂದು 1/4 ಕಪ್ಪಷ್ಟು, ತುಪ್ಪ 1 ಟೇಬಲ್ ಸ್ಪೂನಷ್ಟು, ಹಾಲು ಒಂದು ಅರ್ಧ ಮುಕ್ಕಾಲು ಕಪ್ಪು, ಕರಿಯೋದಕ್ಕೆ ಎಣ್ಣೆ. ಇವಿಷ್ಟು ಸಾಮಗ್ರಿಗಳು. ಮೊದಲು ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದೀವಿ ಹಾಲಿನ ಪುಡಿನ ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೇ ಮೈದಾ ಹಿಟ್ಟನ್ನು ಸಹ ಸೇರಿಸ್ಕೊಳ್ಳೋಣ. ಹಾಗೆ ಚಿರೋಟಿ ರವೆನೂ ಸಹ ಸೇರಿಸ್ಕೊಳ್ಳೋಣ. ಮತ್ತು ಈ ಬೇಕಿಂಗ್ ಪೌಡರ್ ಅದನ್ನು ಸೇರಿಸ್ಕೊಳ್ಳೋಣ. ತುಪ್ಪ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಕೈಯಲ್ಲಿ. ಇದನ್ನೆಲ್ಲ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ಇಟ್ಕೊಂಡಿದ್ದಿದ್ದು ಹಾಲನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸಿ ಇದನ್ನು ಕಲಿಸ್ಕೊಳ್ಬೇಕು. ಹಾಲು ನಾವು ಇಟ್ಕೊಂಡಿದ್ದು ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಲು ತೊಗೊಳ್ಬೇಕು. ಹಾಲು ಉಗುರು ಬೆಚ್ಚಗಿರಬೇಕು, ತಣ್ಣಗಿರೋ ಹಾಲಲ್ಲ, ಸ್ವಲ್ಪ ಬಿಸಿ ಇರಬೇಕು. ಉಗುರು ಬೆಚ್ಚಗಿರೋಂಥ ಹಾಲಿಂದ ಈ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಈ ಥರ ಸ್ವಲ್ಪ ಎಲ್ಲ ಅಂಟಂಟಾಗೋ ಥರ ಕಲಿಸ್ಕೊಳ್ಬೇಕು, ಮೃದುವಾಗಿ, ಗಟ್ಟಿಯಾಗಿ ಕಲಿಸ್ಬಾರ್ದು. ಕಲಿಸ್ಬಿಟ್ಟು ಇದನ್ನು ಒಂದು 1/4 ಗಂಟೆ ಪಕ್ಕಕ್ಕೆ ಇಟ್ಬಿಡೋಣ. ಆ ಟೈಮಲ್ಲಿ ಪಾಕ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ನಾವು ಇಟ್ಕೊಂಡಿರೋ ಸಕ್ಕರೆ ಹಾಕ್ಕೊಳ್ಳೋಣ. ಅದಕ್ಕೆ ಅಷ್ಟೇ ಪ್ರಮಾಣದ ನೀರನ್ನು ಸೇರಿಸ್ಕೊಳ್ಳೋಣ. 2.5 ಕಪ್ ಸಕ್ಕರೆ ತೊಗೊಂಡಿದ್ವಿ, ಅದಕ್ಕೋಸ್ಕರ 2.5 ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ಳೋಣ.
2.5 ಕಪ್ ನೀರು ಸೇರಿಸಿ ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಬಿಟ್ಟು ಇದನ್ನು ಪಾಕ ಮಾಡ್ಕೊಳ್ಳೋಣ. ಯಾವಾಗಲೂ ಜಾಮೂನಿಗೆ ಮಾಡ್ತೀವಲ್ಲ ಅದೇ ಥರನೇ ಎಳೆ ಪಾಕ. ಈ ಥರ ಕುದಿ ಹತ್ತಿದ ಮೇಲೆ ಒಂದು 3ರಿಂದ 4 ನಿಮಿಷ ಕುದ್ರೆ ಸಾಕು. ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿದ ಮೇಲೆ ಏಲಕ್ಕಿ ಪುಡಿನ ಸೇರಿಸ್ಕೊಳ್ಳೋಣ. ಹಾಗೆ ಕೇಸರಿ ದಳಗಳನ್ನು ಸೇರಿಸ್ಕೊಳ್ಳೋಣ. ಸಾಧಾರಣ ಒಂದು ಅರ್ಧ ಟೀ ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಅದನ್ನು ಸಹ ಸೇರಿಸ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ಪಕ್ಕ ಇಟ್ಬಿಡೋಣ. ಈಗ ನಾವು ಮೊದಲೇ ಕಲಸಿಟ್ಟಿದ್ವಲ್ಲ ಆ ಹಿಟ್ಟನ್ನು ಓಪನ್ ಮಾಡ್ಕೊಳ್ಳೋಣ. ಕೈನ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಇದನ್ನು ಉಂಡೆ ಮಾಡ್ಕೊಳ್ಬೇಕು. ಯಾಕಂದರೆ ಸ್ವಲ್ಪ ಕೈಗೆ ಅಂಟತ್ತೆ ಇದು, ಅದಕ್ಕೋಸ್ಕರ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನೇ ಪ್ರಮಾಣದ ಹಿಟ್ಟನ್ನು ತಗೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಬೇಕು. ಉಂಡೆ ರೌಂಡ್ಗಾದರೂ ಮಾಡ್ಕೊಳ್ಬೋದು ಅಥವಾ ಉದ್ದುದ್ದಕ್ಕಾದರೂ ಮಾಡ್ಕೊಳ್ಬೋದು. ನಿಮ್ಗೆ ಯಾವ ಶೇಪ್ ಇಷ್ಟ ಆ ಶೇಪ್ಗೆ ಮಾಡ್ಕೊಳ್ಬೇಕು. ಒಟ್ಟು ಉಂಡೆ ಈ ಥರ ಮೃದುವಾಗಿರಬೇಕು, ಅದರಲ್ಲಿ ಕ್ರಾಕ್ ಇರಬಾರ್ದು. ಆ ಥರ ಎಲ್ಲ ಉಂಡೆಗಳನ್ನು ಈ ಥರ ಮಾಡಿಟ್ಕೊಳ್ಬೇಕು. ಈ ಥರ ಮಾಡಿಟ್ಕೊಂಡ್ಮೇಲೆ ಈ ಮಧ್ಯಮವಾಗಿ ಕಾದಿರೋಂಥ ಎಣ್ಣೆಯಲ್ಲಿ ಇದನ್ನು ಕರ್ಕೊಳ್ಬೇಕು. ನಾವು ಆ ಬೇಕಿಂಗ್ ಪೌಡರು ಎಲ್ಲ ಹಾಕೋದ್ರಿಂದ ಇದು ಒಳಗಡೆ ಎಲ್ಲ ಹಗುರವಾಗಿ ಬರುತ್ತೆ. ಮತ್ತು ಬೇಕಿಂಗ್ ಪೌಡರ್ ಇಲ್ಲ ಅಂತಂದರೆ ನಾನು ಆವಾಗಲೇ ಹೇಳ್ದಂಗೆ ಅಡುಗೆ ಸೋಡಾ ಜೊತೆಗೆ ಒಂದು ಸ್ವಲ್ಪ ಮೊಸರು ಉಪಯೋಗಿಸ್ಕೊಂಡು ಸಹ ಇದನ್ನು ಮಾಡ್ಕೊಳ್ಬೋದು. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಒಂದೊಂದು ಸಲ ಇದು ತಳಕ್ಕೆ ಹೋಗಿ ಕಚ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ ಚಮಚದಲ್ಲಿ ಸ್ವಲ್ಪ ಬಿಡಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಇದನ್ನು ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಕರಿಬೇಕು. ನಾವು ಚಿರೋಟಿ ರವೆ ಉಪಯೋಗಿಸೋದ್ರಿಂದ ಇದು ಸ್ವಲ್ಪ ಬಣ್ಣ ಗಾಢವಾಗಿ ಬರುತ್ತೆ, ಅಂದರೆ ಕಪ್ಪಗೆ ಬರುತ್ತೆ. ಡ್ರೈ ಜಾಮೂನ್ ಯಾವಾಗಲೂ ಸ್ವಲ್ಪ ಡಾರ್ಕ್ ಬಣ್ಣ ಇರುತ್ತೆ, ಅದಕ್ಕೋಸ್ಕರನೇ ಈ ಚಿರೋಟಿ ರವೆನ ಇದರಲ್ಲಿ ನಾವು ಉಪಯೋಗಿಸೋವಂಥದ್ದು. ಈ ಥರ ತುಂಬ ಹಗುರಕ್ಕಾಗತ್ತೆ, ಕರಿತಾ ಕರಿತಾ ಹಗುರು ಆಗುತ್ತೆ. ಆ ಥರ ಚೆನ್ನಾಗಿ ಕಂದು ಬಣ್ಣ ಬಂದಮೇಲೆ ಹಗುರ ಆದಮೇಲೆ ಇದನ್ನು ಕರೆದು ಎಲ್ಲ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಬೇಕು. ಅದೇ ಥರನೇ ಇನ್ನೊಂದು ಸಲನೂ ಉಳಿದಿರೋ ಉಂಡೆಗಳನ್ನು ಸಹ ಕರೆದು ಎಲ್ಲ ತೆಗೆದು ಪಕ್ಕ ಇಟ್ಕೊಳ್ಳೋಣ. ಈ ಪಾಕಕ್ಕೆ ನಾವು ಹಾಕುವಾಗ ಪಾಕ ಬಿಸಿ ಇರಬೇಕು ಸ್ವಲ್ಪ, ಅವಾಗ ಹಾಕಬೇಕು, ಪಾಕ ಆರಿರಬಾರ್ದು. ಈ ಬಿಸಿ ಬಿಸಿ ಪಾಕಕ್ಕೆ ಈ ಕರೆದಿರೋ ಅಂಥ ಜಾಮೂನುಗಳನ್ನು ಸೇರಿಸ್ಬೇಕು. ಸೇರಿಸ್ಬಿಟ್ಟು ಇದನ್ನು ಎಲ್ಲ ಒಂದು ಸಲ ಬೆರೆಸ್ಬಿಟ್ಟು ಒಂದು 2 ಗಂಟೆ ಕಾಲ ಬಿಟ್ಬಿಟ್ರೆ ಸಾಕಾಗುತ್ತೆ. 2 ಗಂಟೆ ಕಾಲ ಆದಮೇಲೆ ಈ ಉಂಡೆಗಳನ್ನೆಲ್ಲ ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ಈ ಥರ ಎಲ್ಲ ಉಂಡೆಗಳನ್ನು ಒಂದು ತಟ್ಟೆಗೆ ತೆಕ್ಕೊಳ್ಳೋಣ.
ಈಗ ಒಂದು ತಟ್ಟೆ ಇಟ್ಕೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದ ಸಕ್ಕರೆ ಪುಡಿನ ಸೇರಿಸ್ಕೊಳ್ಳೋಣ. ಹಾಗೆ ಒಣಕೊಬ್ಬರಿ ಪುಡಿನೂ ಸಹ ಸೇರಿಸ್ಕೊಳ್ಳೋಣ. ಇವೆರಡನ್ನೂ ಒಂದು ಸ್ವಲ್ಪ ಬೆರೆಸ್ಬಿಡೋಣ ಚೆನ್ನಾಗಿ. ಈ ಥರ ಎಲ್ಲ ಬೆರೆಸಿದ ಮೇಲೆ ನಾವು ಈ ಪಾಕದಿಂದ ತೆಗೆದಿದ್ದ ಉಂಡೆಗಳನ್ನು ಒಂದೊಂದನ್ನೇ ತಗೊಂಡು ಇದರಲ್ಲಿ ಈ ಥರ ಉರುಳಿಸಿ ಪಕ್ಕ ತೆಗೆದಿಟ್ಕೊಳ್ಬೇಕು. ಬರೀ ಸಕ್ಕರೆ ಪುಡಿನಲ್ಲೂ ಉರುಳಿಸ್ಕೊಳ್ಬೋದು ಅಥವಾ ಬರೀ ಕೊಬ್ಬರಿ ಪುಡಿನಲ್ಲೂ ಉರುಳಿಸ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಈ ಒಂದು ಡ್ರೈ ಜಾಮೂನ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.